ಕಾಲಜ್ಞಾನ. ಶುಭಕೃತನಾಮ ಸಂವತ್ಸರ ಮುಂಗಾರಿ ಮಳೆ ಆಗಿ ಫಲವಾಗಿ ಬೆಳೆಗಳು ಹೆಚ್ಚು ಬೆಳೀತಾವು. ಹಿಂಗಾರಿ ಮಧ್ಯಮ ಫಲ ಐತಿ. ಆದ್ರೂ ಕಂಪ್ಲಿ ದೇಶಕ್ಕ ಬರ ಐತಿ. ಅತಿವೃಷ್ಟಿ, ಅನಾವೃಷ್ಟಿ ಜಾಸ್ತಿ ಐತೆ. ಆ ದಿಕ್ಕಿಗೆ ದೇಶದೊಳಗ ಅಹಂಕಾರ ಹೆಚ್ಚಾಗಿ ಕೆಟ್ಟ ಪರಿಣಾಮ ಬೀರ್ತೈತಿ ದೇಶದೊಳಗ. ಕೈ ಬಳೆ ಒಡೆದಾವು, ಕಣ್ಣೀರ ಉದುರ್ಯಾವು. ಗೂಢಾರ್ಥ ಅಜ್ಜಂದ. ಕೆಲವೊಂದ್ ಕಡೆ ತಂತ್ರ ಅತಂತ್ರ ಆಕತ್ತಂತ ಹೇಳಿ ನಮ್ಮ ಮುತ್ತೆ. ಜಗತ್ತಿನ ಅಧಿಕ ಪಾಪ ಹೆಚ್ಚಾಗಿ ಕಲಿ ಪುರುಷನ ಆಟ ಬಾಳ ಕೆಟ್ಟ ಐತಿ ಮುಂದೆ. ಕಲಿ ಪುರುಷನ ಆಟ ಬಾಳ ಕೆಟ್ಟ ಐತಿ. ಪಡವಲ ದಿಕ್ಕಿಗೆ ತ್ರಾಸ ಐತಿ. ಪಡವಲ ದಿಕ್ಕಿಗೆ ತ್ರಾಸ ಐತಿ. ಜೋಳ, ಕಡ್ಲಿ, ಕಾಳು, ಬೆಳೆ, ರಸವರ್ಗಗಳು ಬೆಳೆದು ಸಹಿತ ಕಣ್ಣು ಮಂಡಲ ಐತೆ ಹೇಳಿ ನಮ್ಮ ಮುತ್ತೆ. ಉತ್ತರ ದಿಕ್ಕಿನ ಮುಂದೆ ಮುರಿದು ಕದಿತು, ನೀತಿಯಿಂದ ನಿಜ ರೂಪ ತೋರತೈತೆ ಅಂತ ಹೇಳಿ ನಮ್ಮ ಮುತ್ಯ. ದೇಶದಲ್ಲಿ ಶಾಂತಿ ಸೌಹಾರ್ದತೆ ಕೊರತೆ ಐತಿ. ಪೀತ ನಾಶ ಆಗತ್ತಂತ ಹೇಳಿ ನಮ್ಮ ಮುತ್ಯ. ಈ ಸಾರಿ ಪೀತ ನಾಶ ಆದೀತ, ಭೂಕಾಂತಿ ನಡಗೀತ, ಗಾಳಿ ಸುನಾಮಿ ಆದೀತ. ಏಪ್ರಿಲ್ನಿಂದ ಆಗಸ್ಟ್ದಲ್ಲಿ ಪಾಪ ಕೈಮೀರಿ ಹೊಕ್ಕತ್ತಂತೆ. ಏಪ್ರಿಲ್ನಿಂದ ಆಗಸ್ಟ್ ಒಳಗೆ ಪಾಪ ಕೈಮೀರಿ ಹೊಕ್ಕತಿ. ಮುಂದ ಸೃಷ್ಟಿ ಮುಂದ ದುಃಖ, ನಷ್ಟ, ಲೋಕಕ್ಕ ಬಹಳ ಕಷ್ಟ ಐತೆ ಅಂತ ಹೇಳಿ ನಮ್ಮ ಮುತ್ಯ. ಯುರೋಪ್, ಅಮೆರಿಕ, ಇರಾನ್, ರಷ್ಯಾ ತಾ ಮುಂದು ನೀ ಮುಂದು ಅಂತೇಳಿ ಜಗಳ ಕಲಹ ಇನ್ನೂ ಹೆಚ್ಚಾಕತ್ತಂತೇಳಿ ನಮ್ಮ ಮುತ್ಯ. ಅಸೂಯೆ ಕಲಹ ಹೆಚ್ಚಾಗಿತ್ತು. ಯೋಳಾಣೆ ಮಳಿ, ಎಂಟಾಣೆ ಬೆಳಿ. ಓಂ ಹರಿಹಾವಿನ ಗಂಡ, ಉರಿಯೋ ಕಿಚ್ಚಿನ ಗಂಡ, ಹಂಡ ಹಾರೂರು ಗಂಡ, ಲಣ್ಣ ಮುಸುಳರ ಗಂಡ, ತುಂಡ ಜನಿವಾರ ಗಂಡ, ಕೊಟ್ಟು ಕುದಿಯವರ ಗಂಡ, ಇಟ್ಟಂಗಸವರ ಗಂಡ, ವಿಧಿ ಗಂಡ, ವಿಲಾಸದ ಗಂಡ, ಗಾಳಿ ಗಂಡ, ಧೂಳಿ ಗಂಡ, ಅಡಿವೆಲಿ ಮನೆ ಮಾಡಿ ಗಿಡದಡಿಯಲ್ಲಿ ನಿಂತು ತುಡುಗ ಮನುಷ್ಯನ ಕೊಲ್ಲುತ್ತ ಬರ್ತಾನೆ ಒಡೆಯ ಸದಾಶಿವ ಬಹು ಪರಾಕ್ರಮಿ. 1,80,000 ಪಾಂಚ ಪೈಗಂಬರ್ ಜಂಗಮ ಜದಾಪಿರ್ ಮೂಲೋ ಪುಣಿ ಬಜಾ ಕೀ ದೋಸ್ತ, ಬಜಾ ಕೀ ದೋಸ್ತ.